ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಕುಷ್ಟಗಿ ಪಟ್ಟಣದ ಮನೆ ಮನೆಗಳು ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆ, ಕಚೇರಿ, ಶಾಲಾ ಕಾಲೇಜು, ಸಂಘ ಸಂಸ್ಥೆಗಳ ಕಾರ್ಯಾಲಯಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಶನಿವಾರ ಭಕ್ತಿ ಸಂಭ್ರಮದಿಂದ ಆಚರಿಸಲಾಯಿತು. ಪಟ್ಟಣದ ತಾಲೂಕಾಡಳಿತ ಕಚೇರಿಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶ್ರೀಕೃಷ್ಣನು ಗೀತೋಪದೇಶ ಮಾಡಿದ ಪವಿತ್ರ ಗ್ರಂಥ ಭಗವದ್ಗೀತೆಯು ಮಾನವೀಯ ಮೌಲ್ಯಗಳ ಪ್ರತೀಕವಾಗಿದೆ ಎಂದರು. ಸುಖ ಸಂತೋಷ ಇಲ್ಲದ ಜೀವನಕ್ಕೆ ಶ್ರೀಕೃಷ್ಣನ ಗೀತೆಯ ಸಂದೇಶ, ಅದರಲ್ಲಿನ ಸನ್ನಿವೇಶಗಳು ಸಂತೋಷ, ಸುಖ, ನೆಮ್ಮದಿ ಕೊಡುತ್ತವೆ. ಶ್ರೀಕೃಷ್ಣನ ಬಾಲ್ಯ ಮತ್ತು ಆತನ ಜೀವನದ ಹಾದಿ ನಮಗೆ ಎಲ್ಲ ಹಂತದಲ್ಲೂ ಮಾರ್ಗದರ್ಶಿಯಾಗಿವೆ. ಹಾಗಾಗಿ ಈ ದಿನವನ್ನು ನಾವು ಭಗವಾನ್ ಶ್ರೀಕೃಷ್ಣನನ್ನು ನೆನಪಿಸಿಕೊಳ್ಳಲು ಆಚರಿಸಲಾಗುತ್ತದೆ. ಇಂದು ಮಕ್ಕಳಲ್ಲಿ ಛದ್ಮವೇಷದಲ್ಲಿ ಕಂಡು ಖುಷಿ ಪಡುತ್ತೇವೆ. ಶ್ರೀಕೃಷ್ಣನು ದೈವಿಕ ಅವತಾರ ಮಾತ್ರವಲ್ಲ, ಓರ್ವ ಉತ್ತಮ ಸ್ನೇಹಿತ, ಆಡಳಿತ ಉತ್ತಮ ರೀತಿಯಲ್ಲಿ ನಡೆಸುವ ರಾಜಕಾರಣಿಯೂ ಹೌದು. ಜೀವನಕ್ಕೆ ಮಾರ್ಗದರ್ಶಕ ಮತ್ತು ಜೀವನ ನಿರ್ವಹಣೆ ಪಾಠ ಹೇಳುವ ಶ್ರೇಷ್ಠ ಗುರು ಕೂಡ ಆಗಿದ್ದಾನೆ ಎಂದರು. ಶ್ರೀಕೃಷ್ಣನು ಗೀತೆಯ ಮೂಲಕ ನೀಡಿರುವ ಸಂದೇಶ ನಮ್ಮ ಬದುಕಿಗೆ ಸನ್ಮಾರ್ಗ ತೋರುವ ದೀಪದಂತಿದೆ. ಆ ದೀಪದ ಬೆಳಕಿನ ಆಶ್ರಯಲ್ಲಿ ಹೆಜ್ಜೆ ಇಡುತ್ತಾ ಜೀವನ ಸಾಗಿಸಬಹುದಾಗಿದೆ ಎಂದು ಹೇಳಿದರು. ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ಮಾತನಾಡಿ, ಹಿಂದೂ ಧರ್ಮ ಗ್ರಂಥ ಭಗವದ್ಗೀತೆ ಸೇರಿದಂತೆ ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳ ತತ್ವ ಮತ್ತು ಸಾರದಿಂದ ಮಾತ್ರ ಮಾನವ ಕಲ್ಯಾಣ ಸಾಧ್ಯ. ಶ್ರೀಕೃಷ್ಣ ಅದ್ಭುತ ವ್ಯಕ್ತಿತ್ವ, ಮೇಧಾವಿ, ರಾಜನೀತಿಜ್ಞನಾಗಿದ್ದು, ಭೂಮಿಯ ಮೇಲೆ ಅಧರ್ಮಗಳು ಹೆಚ್ಚಾದಾಗ ಧರ್ಮ ಸಂಸ್ಥಾಪನೆಗಾಗಿ ಅವತಾರ ಪುರುಷನಾಗಿ ಜನ್ಮ ತಾಳಿದವನು. ಶ್ರೀಕೃಷ್ಣ ಭಾರತೀಯ ಸಂಸ್ಕೃತಿಯ ಪೂರ್ಣ ರೂಪ ಎಂದರೂ ತಪ್ಪಲ್ಲ ಎಂದರು. ಈ ಸಂದರ್ಭದಲ್ಲಿ ಯಾದವ ಸಮಾಜ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಶಿವಣ್ಣ ಮಿರ್ಜಿ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಉಮೇಶ್ ಯಾದವ್, ಬಸವರಾಜ್ ಹಳ್ಳೂರ್, ಶಶಿಧರ್ ಕವಲಿ, ಕೆ ಮಹೇಶ್, ಶಿವಪ್ಪ ಮೇಟಿ, ಭೀಮನಗೌಡ ಕಟ್ಟಿ, ದುರ್ಗಪ್ಪ ಕಟ್ಟಿ, ಮುತ್ತಣ್ಣ ಕಡೆಕೊಪ್ಪ, ಶರಣಪ್ಪ ತೆಗ್ಗಿಹಾಳ್, ಉಮೇಶ್ ದುರ್ಗಪ್ಪ, ನಾಗಪ್ಪ ರುದ್ರಗೌಡ, ಶಂಕರಗೌಡ ಪಾಟೀಲ್, ಚಂದ್ರಶೇಖರ್ ಪೂಜಾರ್, ಸುಂದರ್ರಾಜ್ ಸೇರಿದಂತೆ ಯಾದವ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಅದೇ ರೀತಿ ಇಲ್ಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಾವಿದ್ಯಾಲಯದಲ್ಲಿ ಶ್ರೀಕೃಷ್ಣನ ಭಾವಚಿತ್ರ ಪೂಜೆಯೊಂದಿಗೆ ಸರಳವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಲಾಯಿತು. ಪ್ರಾಂಶುಪಾಲ ಡಾಕ್ಟರ್ ಎಸ್ ವಿ ಡಾಣಿ ಅವರು, ಉಪನ್ಯಾಸಕರಾದ ಭೋಜರಾಜ್ ಅವರು, ವಿದ್ಯಾವತಿ, ಅನಿತಾ ಪಾಟೀಲ್, ನಿಂಗಪ್ಪ, ಸುರೇಶ್ ಹಾಗೂ ವಿದ್ಯಾರ್ಥಿಗಳು ಇದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಮನೆ ಮನಗಳಲ್ಲಿ ಮಹಿಳೆಯರು ಚಿಕ್ಕ ಮಕ್ಕಳಿಗೆ ಬಾಲಕೃಷ್ಣನ ವೇಷ ತೊಡಿಸಿ ಸಂಭ್ರಮದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಿಸಿದ್ದು ಕಂಡುಬಂತು.